ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೊಂಡಿದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಾ, ದೊಡ್ಡ ಗಾಡಿ ಒಂದು ನಿಮ್ಮ ಮುಂದೆ ಕಾಣ್ತಾ ಇದೆ. ನಾವು ಕೆನಡಾದಿಂದ ಅಮೆರಿಕ ಅಟ್ಲಾಂಟಾಗೆ ಮೂವ್ ಆಗ್ತಾ ಇದ್ದೀವಿ. ಸೊ ಅಮೆರಿಕ ಅಟ್ಲಾಂಟಾಗೆ ಮೂವ್ ಆಗ್ಬೇಕಾದ್ರೆ ನಮ್ಮ ಒಂದು ಸಾಮಾನುಗಳೇನಿದೆ ಅದೆಲ್ಲನೂ ಕೂಡ ನಾವು ಇಲ್ಲಿ ತರಿಸ್ಕೊಂಡ್ವಿ. ಸೊ ಇಲ್ಲಿ ಮೂವರ್ಸ್ ಯಾವ ರೀತಿ ಇರ್ತಾರೆ ಅಂತ ತೋರಿಸ್ಬೇಕಾಗಿರೋದು ನನಗೆ ಮಾಹಿತಿ ಪೂರ್ಣವಾಗಿರೋ ವಿಡಿಯೋ ಅನಿಸ್ತು. ಸೊ ಇದನ್ನ ನಾನು ನಿಮ್ಗೆ ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಮೂವರ್ಸ್ನ ನಾವು ರಾಲಿನ್ಸನ್ ಅಂತ ಹೇಳಿ ಒಂದು ಮೂವರ್ಸ್ ಸರ್ವಿಸಸ್ನ ತಗೊಂಡ್ವಿ. ಸೊ ಅವರು ಎಷ್ಟು ಚೆನ್ನಾಗಿ ನಮ್ಗೆ ಕೌಚಸ್ ಇಂದ ಹಿಡಿದು ಬೆಡ್ ಇಂದ ಹಿಡಿದು ಪ್ರತಿ ಒಂದನ್ನು ಕೂಡ ಫ್ರಜೈಲ್ ಐಟಮ್ಸ್ ಕೂಡ ಎಷ್ಟು ನೀಟಾಗಿ ರ್ಯಾಪ್ ಮಾಡಿ ನಮ್ಗೆ ಅಷ್ಟೇ ಸೇಫ್ ಆಗಿ ತಲುಪಿಸಿದ್ರು. ಸೊ ಈ ಮೂವರ್ಸು ಒಂದು 2 ವಾರ ತಗೊಂಡ್ರು ರೀ ನಮ್ಗೆ ತಲುಪ್ಸೋದಿಕ್ಕೆ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ರು ಅಂದ್ರೆ ಒಂದು ಐಟಮು ಕೂಡ ಡ್ಯಾಮೇಜ್ ಆಗಿರ್ಲಿಲ್ಲ. ನಮಗದು ತುಂಬಾನೇ ಖುಷಿ ಆಯ್ತು. ಸಮಯ ದೀರ್ಘವಾಗಿ ತಗೊಂಡ್ರು ಕೂಡ ನಮಗೆ ಸೇಫ್ ಆಗಿ ಐಟಮ್ಸ್ ಬರೋದು ಇಂಪಾರ್ಟೆಂಟ್ ಇತ್ತು. ಯಾಕಂದ್ರೆ ಇಲ್ಲಿ ಅಟ್ಲಾಂಟಾದಲ್ಲೂ ಕೂಡ ತುಂಬಾ ದುಬಾರಿ ಇರುತ್ತೆ ಐಟಮ್ಸು. ಸೊ ಹಾಗಾಗಿ ನಮ್ಮ ಹತ್ರ ಬ್ರ್ಯಾಂಡ್ ನ್ಯೂ ಐಟಮ್ಸೇ ಇರೋದ್ರಿಂದ ಎಲ್ಲನೂ ಕೂಡ ಅದನ್ನೇ ತರಿಸ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಇವರು. ಸೊ ಆಲ್ಮೋಸ್ಟ್ ಒಂದು 2 ತಾಸು ತಗೊಂಡ್ರು ಪ್ಯಾಕ್ ಮಾಡಿ ಲೋಡ್ ಮಾಡೋದಿಕ್ಕೆ. ದೊಡ್ಡ ಗಾಡಿನೇ ತಂದಿದ್ರು. ಸೊ ಆ ಗಾಡಿನಲ್ಲಿ ಎಲ್ಲನೂ ಕೂಡ ಒಂದೊಂದೇ ಐಟಮ್ಸ್ನ ಅವರು ರ್ಯಾಪ್ ಮಾಡಿಕೊಂಡು ಸೇಫಾಗೆ ನೋಡಿ ಎಷ್ಟು ಚೆನ್ನಾಗಿ ವೆಯ್ಟನ್ನು ಕೂಡ ವೆಯ್ಟ್ ಆಗೋದೇ ಇಲ್ಲ ಅವ್ರಿಗೆ. ಸೊ ಅಷ್ಟು ಬಲಿಷ್ಠರಿರ್ತಾರೆ ಅವರು. ಸೊ ತಗೊಂಡು ಅವರು ಅದನ್ನ ಗಾಡಿಯಲ್ಲಿ ಲೋಡ್ ಮಾಡಿದ್ರು. ಸೊ ನಮ್ಗಂತೂ ಒಂದ್ ಕಡೆ ಬೇಜಾರಾಗ್ತಿತ್ತು ಕೆನಡಾದಿಂದ ಮೂವ್ ಆಗ್ತಿದೀವಲ್ಲ ಅಂತ. ಬಟ್ ಪ್ರಯಾಣ ಮುಂದುವರಿಸ್ಲೇಬೇಕಲ್ಲ. ನೋಡಿ ಈ ತರ ಬಾಕ್ಸಸ್ನ ನಾನು ಮಾಡಿದ್ದೆ, ಬೇರೆ ಐಟಮ್ಸ್ನೆಲ್ಲ ಈ ತರ ಪ್ಯಾಕ್ ಮಾಡಿ ರೆಡಿ ಮಾಡಿಟ್ಟಿದ್ದೆ. ಸೊ ಅದನ್ನ ಅವರು ಎಷ್ಟು ನೀಟಾಗಿ ಟ್ರಾಲಿನಲ್ಲಿ ತಗೊಂಡು ಹೋದ್ರು. ಬೆಡ್ನ ನೋಡಿ ಯಾವ ರೀತಿ ಪ್ಯಾಕ್ ಮಾಡಿ ಲೋಡ್ ಮಾಡ್ತಾ ಇದ್ದಾರೆ ಅಂತ. ಪ್ರತಿ ಒಂದು ಐಟಮ್ಸ್ನು ಕೂಡ ನೀಟಾಗಿ ಲೋಡ್ ಮಾಡಿ ಕ್ಲೋಸ್ ಮಾಡಿಕೊಂಡು ಲಾಕ್ ಮಾಡಿಕೊಂಡು ತಗೊಂಡು ಹೋದ್ರು. ಸೊ ನೋಡಿ ನೀವು ನೋಡ್ತಾ ಇದ್ದೀರಾ, ಈಗ ಫ್ಲೈಟ್ ಏರ್ ಕೆನಡಾದಲ್ಲಿ ಇದ್ದೀವಿ. ಸೊ ಈ ಫ್ಲೈಟನ್ನ ತಗೊಂಡು ನಾವು 2.5 ತಾಸು ಏರ್ ಕೆನಡಾ ಫ್ಲೈಟಲ್ಲಿ ಇದ್ವಿ. ಸೊ ಟೇಕ್ ಆಫ್ ಆಯಿತು ಇನ್ನೇನು. ಸೊ ಇದರಲ್ಲಿ ನಾವು ತುಂಬ ಭಾರದ ಮನಸ್ಸಿಂದ ಏನು ಹೊರಟ್ವಿ. ಯಾಕಂದ್ರೆ ಕೆನಡಾ ಅಂತ ದೇಶ ನಮಗೆ ಒಂದು ಒಳ್ಳೆ ಇನ್ಫಾರ್ಮೇಶನ್ ಜೊತೆನಲ್ಲಿ ಒಳ್ಳೆ ಕನ್ನಡಿಗರ ಪರಿಚಯ ಮಾಡಿಸ್ತು. ನಮ್ಮ ಚಾನೆಲನ್ನ ನಾನು ಶುರು ಮಾಡಿದ್ದು ಕೆನಡಾದಲ್ಲಿ. ಕೆನಡಾದ ಕನ್ನಡಿಗರ ಪ್ರೀತಿಯಂತೂ ಅಪಾರ. ಸೊ ಹೊರಡುವಾಗ ತುಂಬಾ ಬೇಜಾರಾಗ್ತಿತ್ತು, ದುಃಖದಿಂದ ಇದ್ದೆ. ಬಟ್ ಕೆನಡಾದ ಕನ್ನಡಿಗರು ಒಂದೇ ಮಾತು ಹೇಳಿ ಕಳ್ಸಿದ್ದು ನನ್ಗೆ, ನೀವು Videshdalli jeevana channel ಯಾವತ್ತೂ ನಮ್ಗಾಗಿ ತೆರೆದಿರತ್ತೆ. ಸೊ ನೀವು ಬನ್ನಿ ಅಂತಂತ ಹೇಳಿ. ನೋಡಿ, ಈಗ ಲ್ಯಾಂಡ್ ಆಗ್ತಾ ಇದೀವಿ. ಸೊ ಅಟ್ಲಾಂಟಾಗೆ ಲ್ಯಾಂಡ್ ಆಗ್ತಾ ಇದೀವಿ. ಎಷ್ಟು ಚೆನ್ನಾಗಿದೆ ವ್ಯೂಸು. ಸೊ ನಾನು ಕೆನಡಾದ ವಿಡಿಯೋಗಳನ್ನ ಕಂಟಿನ್ಯೂ ಮಾಡ್ತೀನಿ. ಯಾವತ್ತೂ ನಾನು ಕೆನಡಾದ ಕನ್ನಡಿಗರನ್ನ ಮರೆಯೋದಿಲ್ಲ. ಸೊ ನನಗೆ ನನ್ನ ಚಾನಲನ್ನ ಒಂದು ಮೆಮೊರಿ ಕೊಟ್ಟಂತಹ ಜಾಗ ಅದು. ಸೊ ಬ್ಯೂಟಿಫುಲ್ ಪ್ಲೇಸ್ ನನಗೆ ಇಷ್ಟ ಆಗಿತ್ತು. ಸೊ ಆದ್ರೆ ಚಳಿ ಮಾತ್ರ ಘೋರವಾಗಿತ್ತು, ಅದು ಬೇರೆ ಪ್ರಶ್ನೆ. ಬಟ್ ಈಗ ಅಮೆರಿಕಕ್ಕೆ ಮೂವ್ ಆಗಿದ್ದೀವಿ. ಸೊ ನಮ್ಮ ಪ್ರಯಾಣ ಅಮೆರಿಕದಲ್ಲಿ ನಡೆಯುತ್ತೆ. ಅಟ್ಲಾಂಟಾದಲ್ಲಿ ಕನ್ನಡಿಗರನ್ನ ಪರಿಚಯಿಸುವ ಒಂದು ಸತ್ಪ್ರಯತ್ನ ನಡೀತಾ ಇರತ್ತೆ. ಜೊತೆನಲ್ಲಿ ಭಾರತದಲ್ಲಿ ಸಾಧಕರು ಯಾರ್ಯಾರಿದ್ದಾರೆ, ಅವರ ಒಂದು ಪ್ರಭಾವ ಹೇಗೆ ವಿದೇಶಕ್ಕೆ ಬೀರಿದೆ ಅಂತ ಹೇಳಿ ಸಂಕೇತವನ್ನ ಇಟ್ಕೊಂಡು ಅಲ್ಲಿಯೂ ಕೂಡ ಸಂದರ್ಶನ ಮಾಡೋ ಒಂದು ಯೋಜನೆನೂ ಕೂಡ ಇದೆ. ನೀವು ನೋಡ್ತಾ ಇರ್ತೀರಿ ವಿಡಿಯೋಗಳನ್ನ. ನೀವು ಎಷ್ಟು ಸಹಕಾರ ಮಾಡಿದ್ದೀರಿ, ನನಗೆ ತುಂಬಾನೇ ಖುಷಿ ಆಗತ್ತೆ. ನಿಮ್ಮ ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ. ಎಷ್ಟೊಂದು ಜನ ಲೈಕ್ಸು, ಕಮೆಂಟ್ಸ್ನ ಮುಖಾಂತರ ನಿಮ್ಮ ಒಂದು ಸಪೋರ್ಟನ್ನ, ಉತ್ಸಾಹವನ್ನ ನನ್ನಲ್ಲಿ ತುಂಬ್ತಾ ಇದ್ದೀರಿ. ನಿಮ್ಮ ಒಂದು ಸ್ಫೂರ್ತಿಗೆ ನಾನು ಏನ್ ಹೇಳಿದ್ರು ಕಡಿಮೆನೆ. ಕೆನಡಾ ಅಂತೂ ಬ್ಯೂಟಿಫುಲ್ ಆಗಿತ್ತು. ನಯಾಗರಾ ಫಾಲ್ಸ್ ಇಂದ ಹಿಡಿದು ಪ್ರತಿ ಒಂದು ಜಾಗನೂ ಕೂಡ ನಾನು ತುಂಬಾನೇ ಎಂಜಾಯ್ ಮಾಡಿದೆ. ಸೊ ಮತ್ತೊಮ್ಮೆ ನಾವು ವಿಸಿಟ್ ಮಾಡಬಹುದು, ತೊಂದರೆ ಇಲ್ಲ. ಸೊ ಬಟ್ ಬದುಕನ್ನ ಕಲ್ಸೋದಕ್ಕೆ ನಾವು ಪ್ರತಿಯೊಂದು ಜಾಗಕ್ಕೆ ಹೋದಾಗ್ಲೇ ಮಾತ್ರ ವಿಭಿನ್ನವಾದ ಒಂದು ಕಲ್ಚರ್ ಏನಿದೆ ಅದನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅನ್ನೋ ಒಂದು ಗಾದೆನೇ ಇದೆ. ಸೊ ಹಾಗಾಗಿ ಕೆನಡಾನ ನಾನು ಯಾವತ್ತೂ ಒಂದು ಬ್ಯೂಟಿಫುಲ್ ಮೆಮೊರಿಯಾಗಿ ಇಟ್ಕೋತೀನಿ. GRK ಆಗಿರಬಹುದು, ಪ್ರತಿ ಒಬ್ಬ ಕನ್ನಡಿಗರು ಕೂಡ ತುಂಬಾನೇ ನನ್ಗೆ ಉತ್ತೇಜನ ಕೊಟ್ರು, ಸಹಕಾರ ಕೊಟ್ರು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಹಸಿರು ಭರಿತವಾಗಿದೆ. ಸೊ ಲ್ಯಾಂಡಿಂಗ್ ಆಗಿ ನೀಟಾಗಿ ನಮ್ಗೆ ಏರ್ ಕೆನಡಾದಲ್ಲಿ ನಮ್ಮ ಜರ್ನಿ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಸ್ವಲ್ಪ ಸಮಯ ನಾವು ರಿಲ್ಯಾಕ್ಸ್ ಮಾಡಿಕೊಂಡು, ಯಾಕಂದ್ರೆ ಮೂವ್ಮೆಂಟ್ ಎಲ್ಲ ಮಾಡಿ ತುಂಬಾ ಸುಸ್ತಾಗಿತ್ತು. ಸೊ ಹಾಗಾಗಿ ಇಲ್ಲಿ ಅಟ್ಲಾಂಟಾದಲ್ಲಿ ಬಂದು ಟೆಂಪರವರಿ ಅಕಾಮಿಡೇಷನ್ ತಗೊಂಡು ಆಮೇಲೆ ರೆಂಟೆಡ್ ಹೋಮಿಗೆ ಶಿಫ್ಟ್ ಆದ್ವಿ. ಸೊ ಲಗೇಜ್ಗಳು ಅದೇ ರೀತಿನಲ್ಲಿ ಯಾವ ರೀತಿ ಪ್ಯಾಕ್ ಆಗಿತ್ತೋ ಅದೇ ರೀತಿನಲ್ಲೇ ನಮ್ಗೆ ತಲುಪ್ತು.